ಮದುವೆ ಮಾಡಿಸಿದ ಸ್ನೇಹಿತನಿಗೆ ಥಳಿಸಿದ ದಂಪತಿ. ಸ್ನೇಹಿತನಿಗೆ ಲವ್ marriage ಮಾಡಿಸಿದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ದಂಪತಿಗಳೇ ಥಳಿಸಿರುವಂತಹ ಘಟನೆ ಜರುಗಿದೆ. ಎಲ್ಲಿ ಅನ್ನೋದ್ರ ಕುರಿತ ಡೀಟೇಲ್ಸ್ ನೋಡ್ತಾ ಹೋಗೋಣ. ಸ್ನೇಹಿತನಿಗೆ ಥಳಿಸಲಾಗಿದೆ. ಮದುವೆ ಮಾಡಿಕೊಂಡ ನಂತರ ಇದೀಗ ಥಳಿತ ಆಗಿರುವಂತದ್ದು. ಸ್ನೇಹಿತನಿಗೆ ಲವ್ marriage ಮಾಡಿಸಿದ್ ನಾನೇ ನಾನೇ ಅಂತ ಹೇಳಿ ಬಿಲ್ಡಪ್ ಕೊಟ್ಟಿದ್ದಾನೆ. ಮದುವೆ ಮಾಡಿಸಿದ್ದು ನಾನೇ ಅಂತ ಊರೆಲ್ಲ ಡಂಗುರವನ್ನ ಸಾರಿದ್ದಾನೆ. ಮದುವೆಯಾಗಿದ್ದ ಜೋಡಿಯಿಂದಲೇ ಇದೀಗ ಸ್ನೇಹಿತನಿಗೆ ಥಳಿತ ಆಗಿರುವಂತದ್ದು. ಬೆಂಗಳೂರು ಉತ್ತರ ತಾಲೂಕಿನ ಗಾಣಿಗರಹಳ್ಳಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಊರೆಲ್ಲ ಹೇಳ್ಕೊಂಡು ತಿರುಗ್ತೀಯಾ ಅಂತ ಹೇಳಿ ಹಲ್ಲೆ ಮಾಡಲಾಗಿದೆ. ಹಲ್ಲೆ ಮಾಡ್ತಾ ಇದ್ದ ಯುವಕನಿಗೆ 2 ತಿಂಗಳ ಹಿಂದೆ ಮದುವೆ ಆಗಿತ್ತು. ಮದುವೆ ನಾನೇ ಮಾಡಿಸಿದ್ದು ಅಂತ ಹೇಳಿ ಅಭಿಷೇಕ್ ಮೇಲೆ ಇದೀಗ ಸಿಟ್ಟನ್ನ ಆಗಿದೆ ದಂಪತಿ. ಹೌದು, ಪ್ರೀತಿ ಮಾಡೋದು ಕ್ವೈಟ್ ಕಾಮನ್, ಆದ್ರೆ ಸ್ನೇಹಿತರಿಗೆ ಮದುವೆ ಮಾಡಿಸೋದು ಕೂಡ ಕ್ವೈಟ್ ಕಾಮನ್ ಆಗ್ಬಿಟ್ಟಿದೆ ಇತ್ತೀಚಿನ ದಿನಗಳಲ್ಲಿ. ಸೊ ಹಾಗಾಗಿ ಮದುವೆ ಮಾಡಿಸಿದ ನಂತರ ಅವನಿಗೆ ನಾನೇ ಮದುವೆ ಮಾಡಿಸಿದ್ದು, ಅವನಿಗೆ ನಾನೇ ಮದುವೆ ಮಾಡಿಸಿದ್ದು ಅಂತ ಹೇಳಿ ಊರೆಲ್ಲ ಡಂಗುರವನ್ನ ಸಾರ್ಕೊಂಡ್ ಬಂದ್ರೆ ಹೇಗೆ ಅಂತ ಹೇಳಿ ಸಿಟ್ಟಾಗಿ ಇದೀಗ ದಂಪತಿಗಳು ಥಳಿಸಿದ್ದಾರೆ.
ಏ ನಿಂತ್ಕೊಳ್ಳಪ್ಪ, ನಿನಗೆ ಊರಲ್ವಾ?
ಅವ್ರ ಫ್ಯಾಮಿಲಿ ಅಣ್ಣ ಮೇನ್, ಅವ್ರ ಫ್ಯಾಮಿಲಿ ನಮ್ಮ ತಾನ ಅವ್ರು ಬೇಕು.
ಏನಾಗಿದೆ ಫಸ್ಟ್ ತಿಳ್ಕೊಳ್ಳೋಣ.
ನೋಡು.